ಮಾಜಿ ಸೈನಿಕ ಅನ್ನುವ ಒಂದೇ ಒಂದು ಇದನ್ನು ಬಿಟ್ಟರೆ ಬೇರೆ ಯಾವ ಯೋಗ್ಯತೆ ಆ ವ್ಯಕ್ತಿಗೆ ಇತ್ತು? ತಾಯಿ ಮಗುವಿಗೆ ಹಾಲುಡಿಸಬೇಕಿದ್ರೆ ತೆರಿಗೆಯನ್ನು ಕಟ್ಟಬೇಕು. ದೇವಸ್ಥಾನಗಳಲ್ಲಿ ಸಹಪಂಕ್ತಿ ಭೋಜನ ಇವತ್ತು ಅವಕಾಶ ಇಲ್ಲ. ಇವತ್ತು ಅಸ್ಪೃಶ್ಯತೆ ದಲಿತ ಕಾಲೋನಿಗಳಲ್ಲಿ ಇಲ್ಲ, ಆ ಮಠಗಳಲ್ಲಿ ಇದೆ. ಬಿಜೆಪಿಯನ್ನು ಗುರುತಿಸಿಕೊಳ್ಳದೆ ಹೊರಗಡೆ ಇದ್ದವರು ಮುಸಲ್ಮಾನರು ಅನ್ನುವ ರೀತಿಯಲ್ಲಿ ಒಂದು ಭಾವನೆಯನ್ನು ಬೆಳೆಸ್ತಾ ಇದ್ದಾರೆ.
ಹಿಂದುತ್ವ ಅಂದ್ರೆ ಎಂತ?
ಹಿಂದುತ್ವ ಇದರ ಪರಿಕಲ್ಪನೆ ಬಹಳ ದೊಡ್ಡದಿದೆ. ಇವತ್ತು ನಾವೇನು ಹಿಂದುತ್ವ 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 ಅಂತ ಹೇಳಿಕೊಂಡು ಇವತ್ತು ಎಲ್ಲ ಕಡೆ ನೋಡ್ತಾ ಇದ್ದೀವಿ. ಇದು ಕೇವಲ ಹೋರಾಟದ ಹಿಂದುತ್ವ ಒಂದು ಭಾಗ ಮತ್ತು ರಾಜಕೀಯ ಸ್ವಾರ್ಥಕ್ಕೋಸ್ಕರ ಒಂದಷ್ಟು ಉಪಯೋಗ ಆಗ್ತಾ ಇದೆ ಬಿಟ್ಟರೆ ನಿಜವಾದ ಹಿಂದುತ್ವ ಏನಿದೆ ಇದು ಬಹಳ ದೊಡ್ಡ ಪರಿಕಲ್ಪನೆ. ಇದು ಹಿಂದುತ್ವ ಎಲ್ರಿಗೂ ಸಮಾನತೆಯನ್ನು ಕೊಟ್ಟಿರುವಂಥದ್ದು. ಜಗತ್ತಿನ ಯಾವುದೇ ಮೂಲೆಯಲ್ಲಿ ಒಳ್ಳೆಯ ವಿಚಾರಗಳೇ ಅದೆಲ್ಲವನ್ನು ಸ್ವೀಕಾರ ಮಾಡಿಕೊಂಡು ಕಾಲಕಾಲಕ್ಕೆ ಬದಲಾವಣೆಗಳಿಗೆ ಎಲ್ಲದಕ್ಕೂ ತನ್ನನ್ನು ತಾನು ಒಳಪಡಿಸಿಕೊಂಡು ತನ್ನನ್ನು ತಾನು ಮತ್ತೆ ಅದು ಸರಿಯೋ ತಪ್ಪು ಅಂತ ಹೇಳಿಕೊಂಡು ತಿಳಿದುಕೊಂಡು ಮುಂದೆ ಹೋಗುವಂಥದ್ದು, ತಿದ್ದುಪಡಿ ಇದ್ರೆ ಅವಶ್ಯಕತೆ ಇದ್ರೆ ಅದನ್ನು ಮಾರ್ಪಾಟು ಮಾಡಿಕೊಂಡು ಮುಂದೆ ಹೋಗುವಂಥ ಇದು ಹಿಂದುತ್ವ. ಎಲ್ಲರನ್ನೂ ಜೊತೆಗೆ ಕರ್ಕೊಂಡು ಎಲ್ಲರಿಗೂ ಸಮಾನತೆ ಕೊಟ್ಟುಕೊಂಡು ಇದು ಇದ್ದದಂಥದ್ದು. ಅವತ್ತು ಸ್ವಾಮಿ ವಿವೇಕಾನಂದರು ಅದನ್ನೇ ಹೇಳಿರುವಂಥದ್ದು. ಯಾವ ಸನಾತನ ಧರ್ಮ ಅಂತ ಕೇಳಿದ್ರೆ ಎಲ್ಲಾ ಧರ್ಮಗಳನ್ನು ಸರಿಸಮಾನಾಗಿ ಸ್ವೀಕಾರ ಮಾಡಿಕೊಂಡು ಆಶ್ರಯ ಅವಕಾಶ ಇಲ್ಲದವರಿಗೆ ಕೂಡ ಅವಕಾಶ ಮಾಡಿಕೊಟ್ಟು ಅವರವರ ನಂಬಿಕೆಯ ಧರ್ಮದ ಆಧಾರದ ಮೇಲೆ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಜಗತ್ತಿನ ಏಕೈಕ ದೇಶ ಹಿಂದೂ ದೇಶ ಅಂತ ಹೇಳಿರುವಂಥದ್ದು ಅವರು ಸನಾತನ ಧರ್ಮ ಅಂತ ಹೇಳಿಕೊಂಡು. ಅದನ್ನೇ ಶ್ಲೋಕ ಹೇಳೊಂದು ಧರ್ಮದ ಹಾದಿ ಯಾವುದು ಅಂತ ಕೇಳಿದ್ರೆ ಆತ್ಮವತ್ ಸರ್ವಭೂತೇಶು ವೀಕ್ಷಂತೆ ಧರ್ಮ ಬುದ್ಧಯ ಅಂತ ಹೇಳಿಕೊಂಡು ತನಗೆಷ್ಟು ಬದುಕಲಿಕ್ಕೆ ಹಕ್ಕಿದೆಯೋ ಆತ್ಮವತ್ ಸರ್ವಭೂತೇಶು, ತನ್ನಷ್ಟೇ ಹಕ್ಕು ಜಗತ್ತಿನ ಎಲ್ಲರಿಗೂ, ಮನುಷ್ಯರಿಗೆ ಮಾತ್ರ ಅಲ್ಲ, ಸಕಲ ಜೀವಜಂತೆ ಸರ್ವಭೂತೇಶು ಅಷ್ಟೇ ಹಕ್ಕು ಅಷ್ಟೇ ಅಧಿಕಾರ ಇದೆ ಅನ್ನುವಂಥದ್ದು ತಿಳ್ಕೊಂಡು ಬದುಕುವಂಥದ್ದೇ ಇದೇ ಧರ್ಮದ ಹಾದಿ ಅಂತ ಹೇಳಿದರು. ಯಾರ ವಿರುದ್ಧ ನಾವು ಒಂದೊಂದ್ಸರಿ ಯೋಚನೆ ಮಾಡ್ತೇವೆ ಅಂತ ಕೇಳಿದ್ರೆ, ಯಾರು ಇಂತಹ ಚಿಂತನೆಯ ವಿರುದ್ಧ ಯೋಚನೆಯನ್ನು ಮಾಡ್ತಾರೆ, ಈ ಚಿಂತನೆಯನ್ನು ನಾಶ ಮಾಡ್ಲಿಕ್ಕೆ ಹೊರಡ್ತಾರೆ, ಅವರ ವಿರುದ್ಧ ಮಾತ್ರ ಅದು ಆಕ್ರಮಣ ಅದಕ್ಕೆ ಅದಕ್ಕೆ ಪ್ರತಿ ಆಕ್ರಮಣ ಕೊಟ್ಟು ಅದನ್ನು ರಕ್ಷಣೆಗೋಸ್ಕರ ನಿಂತಿರೋದು ಬಿಟ್ಟರೆ ಮತ್ತೆ ಇದು ಇರುವಂಥದ್ದು ಇದು ಕೇವಲ ಇವತ್ತೊಂದು ಚುನಾವಣಾ ಸ್ವಾರ್ಥಕ್ಕೋಸ್ಕರ ರಾಜಕೀಯ ಲಾಭಕ್ಕೋಸ್ಕರ ಒಂದಷ್ಟು ಅದನ್ನು ಉಪಯೋಗ ಮಾಡಿಕೊಂಡು ಆ ಹಿಂದುತ್ವ ಇದೆ ಬಿಟ್ಟರೆ ನೈಜ ಹಿಂದುತ್ವ ಏನಿದೆ ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟುಕೊಂಡು ಎಲ್ಲರನ್ನೂ ಜೊತೆಯಲ್ಲಿ ಕರೆದುಕೊಂಡು ಸ್ಪೃಶ್ಯ ಅಸ್ಪೃಶ್ಯ, ಮೇಲು ಕೀಳು, ಬಡವ ಬಲ್ಲಿದ ಇದ್ಯಾವುದೂ ಭೇದವೂ ಇಲ್ಲದೆ ಎಲ್ಲರನ್ನೂ ಒಂದೇ ರೀತಿ. ಹಿಂದಿನ ಕಾಲದಲ್ಲಿ ಹೇಗಿತ್ತು ಅಂತ ಕೇಳಿದರೆ ರಾಜ ಮಹಾರಾಜರ ಮಕ್ಕಳು ಕೂಡ ಗುರುಕುಲದಲ್ಲಿ ಸಾಮಾನ್ಯ ಒಬ್ಬ ವಿದ್ಯಾರ್ಥಿಯ ಹಾಗೆ ಸಾಮಾನ್ಯ ಒಬ್ಬ ವ್ಯಕ್ತಿಯ ಹಾಗೆ ಅವನು ಶಿಕ್ಷಣವನ್ನು ಪಡೆಯಬೇಕಾಗಿತ್ತು, ಸಮಾನತೆಯಲ್ಲೇ ಇರಬೇಕಾಗಿತ್ತು, ಅಲ್ಲಿ ವ್ಯತ್ಯಾಸ ಇರಲಿಲ್ಲ. ಇದು ನಿಜವಾದ ಹಿಂದುತ್ವ.
ಇಲ್ಲಿ ಮತ್ತೊಂದು ಈಗ ರಿಪೀಟ್ ಮಾಡ್ತಿದ್ದೇನೆ, ಹಿಂದುತ್ವ ಅಂದ್ರೆ ಎಂತ ಅಂದ್ರೆ ಸತ್ಯಜಿತ್ ಸುರತ್ಕಲ್ ಕೇಳಿದ್ರೆ ಖಂಡಿತವಾಗಿಯೂ ಅವರು ಹೇಳ್ತಾರೆ ಅಂತ ಇದೇ ಆನ್ಸರ್ ಅನ್ನು ಒಬ್ರು ನನ್ನ ಹತ್ರ ಹೇಳಿದ್ದಾರೆ.
ಹ್ಮ್
ಅದನ್ನ ಈಗ ನಿಮ್ಮ ಹತ್ರ ಕೇಳ್ತಿದ್ದೇನೆ, ಎಂತ ನೈಜ ಹಿಂದುತ್ವವಾದಿ ಅಂದ್ರೆ ಏನು?
ಅಲ್ಲ, ಹಿಂದುತ್ವ ನಾವದೇ ಹೇಳಿದ್ದು, ನಮ್ಮ ಕಾಲದಲ್ಲಿ ಹಿಂದುತ್ವ ಹೋರಾಟ ನಡೆದಿತ್ತು. ನಾನು ಸಂಘಟನೆ ಜವಾಬ್ದಾರಿ ಇದ್ದುಕೊಂಡು ಬೇಕಾದಷ್ಟು ಹಿಂದುತ್ವ ಹೋರಾಟವನ್ನು ಮಾಡಿದ್ದೆ. ಒಂದು ಕಲ್ಪನೆ ಇತ್ತು, ನಮ್ಮ ಧರ್ಮಕ್ಕೆ ಅನ್ಯಾಯ ಆದಾಗ, ಧಾರ್ಮಿಕ ಶ್ರದ್ಧಾಬಿಂದುಗಳಿಗೆ ಅನ್ಯಾಯ ಆದಾಗ, ತೊಂದರೆ ಆದಾಗ, ಧಕ್ಕೆ ಬಂದಾಗ, ನಮ್ಮ ನಂಬಿಕೆಗಳಿಗೆ, ಶ್ರದ್ಧಾಬಿಂದುಗಳಿಗೆ ಅಥವಾ ಮಹಾಪುರುಷರಿಗೆ ಇದಕ್ಕೆ ಧಕ್ಕೆ ಆದಾಗ ಇದನ್ನು ರಕ್ಷಿಸಲಿಕ್ಕೋಸ್ಕರ ಹಿಂದುತ್ವದ ಹೋರಾಟವನ್ನು ನಡೆಸಿಕೊಂಡು ಬಂದಿತ್ತು. ಅದು ಹೋರಾಟ ಏನಂತ ಕೇಳಿದ್ರೆ ಒಂದು ಜನಾಂದೋಲನ ಆಗಬೇಕು. ಸಾಮಾನ್ಯ ಜನವು ಧರ್ಮದ ರಕ್ಷಣೆಗೋಸ್ಕರ ಕಟಿಬದ್ಧರಾಗಿದ್ದುಕೊಂಡು ಈ ರೀತಿ ಅನ್ಯಾಯ ಅಪಮಾನಗಳು ಆದಾಗ, ಧರ್ಮ ನಾಶ ಮಾಡುವಂಥ ಪ್ರಯತ್ನಗಳಾದಾಗ ಇದರ ವಿರುದ್ಧ ಸಂಘಟಿತವಾಗಿ ಸಮಾಜ ಇದರ ವಿರುದ್ಧ ಒಂದು ಆಂದೋಲನ ರೀತಿಯಲ್ಲಿ ಇದನ್ನು ಎತ್ತಿಕೊಂಡು ಹೋಗಬೇಕು. ಸಾಮಾಜಿಕ ಆಂದೋಲನ ಬಿಟ್ಟರೆ ಬೇರೆ ಏನೂ ಅಲ್ಲ. ಒಂದೊಂದ್ಸರಿ ಅನಿವಾರ್ಯ ಆದಾಗ ಆ ಹೋರಾಟದಲ್ಲಿ ಎಲ್ಲೋ ಒಂದಷ್ಟು ಹೊಡೆದಾಟಗಳು ಬಂದರೆ ಸಮಾಜದನ್ನು ಮಾಡ್ತೇವೆ ಬಿಟ್ಟರೆ ಸಂಘಟನೆ ಜವಾಬ್ದಾರಿ ಅಲ್ಲ. ಸಮಾಜ ತನಗೆ ಅನಿವಾರ್ಯ ಅಂತ ಅನಿಸಿದ್ರೆ ಆ ಹೆಜ್ಜೆ ಕೈ ಎತ್ಕೊಳ್ಬಿಟ್ರೆ ಸಂಘಟನೆ ಅದನ್ನು ಮಾಡ್ಲಿ ಮಾಡಿರುವಂಥದ್ದು ಅಲ್ಲ. ಇದು ನಮ್ಮ ಕಾಲದಿದ್ದಂಥದ್ದು. ಅದರ ಜೊತೆಯಲ್ಲಿ ಈ ರೀತಿ ಮೇಲೆ ಕೀಳು ಸ್ಪೃಶ್ಯ ಅಸ್ಪೃಶ್ಯ ಆದಾಗ ಕೂಡ ಇದರ ವಿರುದ್ಧ ಕೂಡ ನಾವು ಒಂದಷ್ಟು ಹೋರಾಟ ಮಾಡಿಕೊಂಡು ಬಂದದ್ದಿದೆ. ನಾನೊಂದು ಧಾರ್ಮಿಕ ಭಾಷಣದಲ್ಲಿ ದೇವಸ್ಥಾನದ ಬ್ರಹ್ಮಕಲಶದ ವೇದಿಕೆಯಲ್ಲಿ ಇವತ್ತು ನಿನ್ನೆದ್ದಲ್ಲ, ಹದಿನೈದು ವರ್ಷ ಇಪ್ಪತ್ತು ವರ್ಷ ಹಿಂದೆ ಜಾಗರಣದ ಜವಾಬ್ದಾರಿ ಇದ್ದಾಗ ಕೂಡ ನಾನು ಹೇಳಿರುವಂತ ಮಾತುಗಳಿದೆ. ಮತಾಂತರದ ಮೂಲ ಕಾರಣ ಏನು ಅಂತ ಕೇಳಿದ್ರೆ, ಮನೆಯ ಒಳಗಡೆ ನಾ ನಾಯನ್ನು ಬೆಕ್ಕನ್ನು ಸಾಕ್ತೇವೆ, ನಮ್ಮ ಜೊತೆ ಹಾಸಿಗೆಯಲ್ಲಿ ಮಲಗಿಸ್ತೇವೆ.
ಖಂಡಿತ ಖಂಡಿತ
ಆದರೆ ಮನುಷ್ಯ ರೀತಿಯಲ್ಲಿದ್ದವನನ್ನು, ಮನುಷ್ಯನಾದವನನ್ನೇ ಜಾತಿಯ ಹೆಸರಿನಲ್ಲಿ ಮನೆಯ ಅಂಗಳದಿಂದ ಹೊರಗಿಡ್ತೇವೆ.
ಖಂಡಿತ ಖಂಡಿತ
ಈ ಕಾರಣಕ್ಕೆ ಇವತ್ತು ಮತಾಂತರ ಆಗ್ತಾ ಇದೆ, ಇದನ್ನು ನಿಲ್ಲಿಸಬೇಕಾಗಿದೆ ಅಂತ ಹೇಳಿಕೊಂಡು ನಾನು ಅವತ್ತು ಹೇಳಿದ್ದೇನೆ. ನಾನು ಬಹುಶಃ ಆ ಕಾರಣಕ್ಕೋಸ್ಕರ ನನ್ನನ್ನು ಒಂದಷ್ಟು ಹೊರಗಡೆ ಇಡೋ ಕೆಲಸ ನಡೀತಿತ್ತು, ನಂಗೆ ಗೊತ್ತಿಲ್ಲ. ನಮ್ಮ ದೇವಸ್ಥಾನ, ನಮ್ಮ ಗ್ರಾಮದ ದೇವಸ್ಥಾನದಲ್ಲಿ ಬ್ರಹ್ಮಕಲಶ ಸಂದರ್ಭ ಬಂದಾಗ ಸಮಾನ ಊಟ ಎಲ್ಲರಿಗೂ ಒಂದೇ ರೀತಿಯದ್ದಿರಬೇಕು, ಎಲ್ಲರಿಗೂ ಜೊತೆಯಲ್ಲಿ ಊಟಕ್ಕೆ ವ್ಯವಸ್ಥೆ ಆಗಬೇಕು. ಸಹನಾಭವತು ಸಹನೌಬು ನಕ್ತು ಸಹವೀರ್ಯಂ ಕರವಾವಹ. ಏನಿದೆ ಅರ್ಥ? ಏನು
ಖಂಡಿತ
ಅರ್ಥ ಏನಿದ್ರದ್ದು? ಎಲ್ಲರೂ ಒಳ್ಳೆಯದ್ರಲ್ಲಿ ಒಂದೇ ರೀತಿಯಲ್ಲಿ ಮಾತನಾಡುವ, ಎಲ್ಲರೂ ಒಂದೇ ರೀತಿ ಒಟ್ಟಿಗೆ ಊಟ ಮಾಡುವಂಥದ್ದು ಸಹನೋಭವ. ಅದು ಬಿಟ್ಟು ಇಲ್ಲಿ ಜಾತಿಯ ವ್ಯವಸ್ಥೆಯಲ್ಲಿ ಒಂದು ಜಾತಿಯವರಿಗೆ ಒಂದು ಕಡೆ, ಇನ್ನೊಂದು ಜಾತಿಯವರಿಗೆ ಮತ್ತೊಂದು ಕಡೆ, ಹಿಂದುಳಿದವರಿಗೆ ಮತ್ತೊಂದು ಕಡೆ ಆಯ್ತಲ್ಲ. ವೇಣೂರು ಬ್ರಹ್ಮಗಳ ನಾಲ್ಕು ನಾಲ್ಕು ಕಡೆ ಅಡಿಗೆ ವ್ಯವಸ್ಥೆ, ನಾಲ್ಕು ಕಡೆ ಊಟದ ವ್ಯವಸ್ಥೆ ಆಯ್ತು.
ಖಂಡಿತ ಖಂಡಿತ
ಇದು ಹಿಂದುತ್ವ ಅಲ್ಲ. ಇವತ್ತು ದೇವಸ್ಥಾನಗಳಲ್ಲಿ ಸಹಪಂಕ್ತಿ ಭೋಜನ ಇವತ್ತು ಅವಕಾಶ ಇಲ್ಲ, ಇವತ್ತು ಅವಕಾಶ ಇಲ್ಲ.
ಖಂಡಿತ ಇಲ್ಲ.
ಇದು ಹಿಂದುತ್ವ ಅಲ್ಲ, ಇದು ಹಿಂದುತ್ವ ಅಲ್ಲ.
ಹೀಗೊಂದ್ಸರಿ ಮಾತಾಡ್ತಿರ್ಬೇಕು, ಒಬ್ರು ಹೇಳಿದ್ರು, ಬೇರೆ ಬೇರೆ ಸ್ವಾಮೀಜಿಯವರು ಇದೇ ಜಾತಿ ಪದ್ಧತಿ ನಿವಾರಣೆಗೋಸ್ಕರ ದಲಿತ ಸಮಾಜದ ಕಾಲೋನಿಗಳಿಗೆ ಬಂಧುಗಳಲ್ಲಿ ಭೇಟಿ ಕೊಡ್ತಾರೆ ಅಂತ ಹೇಳಿಕೊಂಡು ಆಗೊಂದು ಮಾತು ಬಂತು. ಇವತ್ತು ಅಸ್ಪೃಶ್ಯತೆ ದಲಿತ ಕಾಲೋನಿಗಳಲ್ಲಿ ಇಲ್ಲ, ಆ ಮಠಗಳಲ್ಲಿ ಇದೆ. ಮಠಗಳಲ್ಲಿ ಎಲ್ಲರನ್ನು ಜೊತೆಯಲ್ಲಿ ಕೂರಿಸಿಕೊಂಡು ಊಟ ಮಾಡಿಸ್ಲಿಕ್ಕೆ ಅವಕಾಶ ಇದೆಯಾ?
ಖಂಡಿತ.
ಅವನು ಬ್ರಾಹ್ಮಣ ಆಗಿರ್ಬೋದು, ಬಂಟ ಆಗಿರ್ಬೋದು, ಜೈನ ಆಗಿರ್ಬೋದು, ಬಿಲ್ಲವ ಆಗಿರ್ಬೋದು, ದಲಿತ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಆಗಿರ್ಬೋದು, ನಾವೆಲ್ಲರೂ ಒಂದೇ ಪಂಕ್ತಿಯಲ್ಲಿ ಕುತ್ಕೊಂಡು ಊಟ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ನಮ್ಮ ಮನೆ ಒಳಗಡೆ ಅವರು ಬಂದು ನಿಂತ್ಕೊಂಡು ನಾವು ಊಟ ತಿಂಡಿ ಮತ್ತು ತಗೊಳ್ಳುವಂಥ ತಟ್ಟೆ ಬಟ್ಟಲಲ್ಲಿ ಅವರಿಗೆ ನಾವು ಊಟ ತಿಂಡಿ ಕೊಟ್ಟುಕೊಂಡು ಅವ್ರ ಜೊತೆಯಲ್ಲಿ ನಾವು ಊಟ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಖಂಡಿತ.
ವರ್ಷಕ್ಕೊಂದ್ಸರ್ತಿ ಯಾವುದೊಂದು ಕಾರ್ಯಕ್ರಮ ಹೆಸರಲ್ಲಿ ಅಲ್ಲ, ಇದು ಜೀವನದ ಒಂದು ಭಾಗ ಆಗಬೇಕು, ಭಾಗ ಆಗಬೇಕು.
ಹೌದು. ಅಂದ್ರೆ ಮೇಲ್ಪಂಕ್ತಿಯವರು ಒಂದು ಒಂದು ಕಡೆ ಅವರಿಗೆ ಅದೇ ದೇವಸ್ಥಾನಗಳ ಒಳಗಡೆ ವ್ಯವಸ್ಥೆಗಳಿರ್ತದೆ. ಅಂದ್ರೆ ಕೆಳಪಂಕ್ತಿಯವರನ್ನ ಸಪರೇಟ್ ಮಾಡಿ ಹಿಂದುತ್ವ ಅನ್ನೋ ಹೆಸರು ಮಾತ್ರ ಇಟ್ಕೊಂಡಿದ್ದಾರೆ ಅಂತ.
ಇದೇ ಇವತ್ತಿರುವಂಥದ್ದು ಹಿಂದುತ್ವ. ಇವತ್ತು ನಾನು ಯಾವತ್ತೂ ಹೇಳಬೇಕು ಅಂತ ಇನ್ನೊಂದ್ಸರಿ ಮತ್ತೆ ಅದನ್ನು ಪತ್ರಿಕಾಗೋಷ್ಠಿ ಮಾಡಿ ಸ್ಪಷ್ಟಪಡಿಸ್ಲಿಕ್ಕಿದ್ದೇನೆ. ಇವತ್ತು ಹಿಂದುತ್ವ ಅಂತ ಹೇಳಿದ್ರೆ ಒಂದು ಪಕ್ಷದ ಆಸ್ತಿ, ಒಂದು ಹಿಂದುತ್ವ. ನಾವು ಮೊನ್ನೆ ಜಾತಿ ಮಾಡಿದ ಕೂಡಲೇ ಹಿಂದುತ್ವ ಉಳಿತದೆ, ಹಿಂದೂ ದೇಶ ಭಾರತ ನಾಶ ಆಗ್ತದೆ, ಹಿಂದುತ್ವ ನಾಶ ಮಾಡ್ಲಿಕ್ಕೆ ಹೊರಟಿದೆ, ಏನೆಲ್ಲ ಅಪವಾದ ನಮ್ಮ ಮೇಲೆ ಹಾಕ್ಲಿಕ್ಕೆ ಹೊರಟು. ನಾನು ಆಗಲೂ ಹೇಳಿದೆ, ನಾನು ಇದರಿಂದ ಹಿಂದುತ್ವ ನಾಶ ಆಗುವುದಿಲ್ಲ. ಎಲ್ಲಾ ಜಾತಿಗಳಿಗೆ ಇವತ್ತು ಶೈಕ್ಷಣಿಕವಾಗಿ ಮೇಲೆ ಬರಬೇಕು, ಆರ್ಥಿಕ ಸಬಲತೆಯನ್ನು ಹೊಂದಬೇಕು, ಎಲ್ಲರಿಗೂ ಸಮಾನತೆ ಸಿಗಬೇಕು. ಇದು ಆದಾಗ ಮಾತ್ರ ಹಿಂದುತ್ವ ಉಳಿಯುವಂಥದ್ದು. ಎಲ್ಲ ಸಣ್ಣ ಪುಟ್ಟ ಜಾತಿ ಸಮಾಜಗಳು ಕೂಡ ಸ್ವಾಭಿಮಾನದಿಂದ ಬದುಕುವಂಥ ವ್ಯವಸ್ಥೆ ನಿರ್ಮಾಣ ಆದಾಗ ಅವರು ಹಿಂದುತ್ವದಲ್ಲಿ ಗಟ್ಟಿಯಾಗಿ ನಿಂತ್ಕೊಳ್ತಾರೆ, ಹಿಂದುತ್ವದ ರಕ್ಷಣೆಗೋಸ್ಕರ ಕೂಡ ಗಟ್ಟಿಯಾಗಿ ಹೋರಾಟ ಮಾಡ್ತಾರೆ. ಆದರೆ ಯಾವಾಗ ಉಳಿದ ಎಲ್ಲದಕ್ಕೂ ನೀವು ಬಳಸ್ಕೊಳ್ತೀರಿ, ಅಧಿಕಾರದ ಪ್ರಶ್ನೆ ಬಂದಾಗ ಹೊರಗಿಡ್ತೀರಿ, ಸಹಪಂಕ್ತಿಯೇ ಬಂದಾಗ ಅದನ್ನು ಹೊರಗಿಡ್ತೀರಿ, ಮತ್ತೆ ಜಾತಿ ವ್ಯವಸ್ಥೆಯಲ್ಲಿ ತರ್ತೀರಿ. ಇದು ಆದಾಗ ಈ ಸಮಾಜಗಳು ಇದರಿಂದ ಬೇಸತ್ತು ಹೊರಗಡೆ ಹೋದ್ರೆ ಹಿಂದುತ್ವ ನಾಶ ಆಗುವುದು ಅದರಿಂದಲೇ.
ಖಂಡಿತ.
ಇವತ್ತೊಂದು ಕೆಟ್ಟ ಪರಿಪಾಠ ಬೆಳೆದಿದೆ. ಇವರ ರಾಜಕೀಯ ಸ್ವಾರ್ಥಕ್ಕೋಸ್ಕರ ಬಿಜೆಪಿ ಜೊತೆ ಗುರುತಿಸಿಕೊಂಡವರು ಮಾತ್ರ ಹಿಂದೂಗಳು, ಬಿಜೆಪಿಯನ್ನು ಗುರುತಿಸಿಕೊಳ್ಳದೆ ಹೊರಗಡೆ ಇದ್ದವರು ಮುಸಲ್ಮಾನರು ಅನ್ನುವ ರೀತಿಯಲ್ಲಿ ಒಂದು ಭಾವನೆಯನ್ನು ಬೆಳೆಸ್ತಾ ಇದ್ದಾರೆ. ಅರ್ಧ ಹಿಂದೂ ಸಮಾಜವನ್ನು ಹಿಂದುತ್ವದ ರಕ್ಷಕರು ಅಂತ ಹೇಳುವವರೇ ಇವತ್ತು ರಾಜಕೀಯ ಉದ್ದೇಶಕ್ಕೋಸ್ಕರ, ಸ್ವಾರ್ಥಕ್ಕೋಸ್ಕರ ಹಿಂದುತ್ವದಿಂದ ದೂರಕ್ಕೆ ತಳ್ತಾ ಇದ್ದಾರೆ, ದೂರಕ್ಕೆ ತಳ್ತಾ ಇದ್ದಾರೆ. ನೋಡಿದ್ರೆ ಬಹಳ ದೊಡ್ಡ ಗಂಡಾಂತರಕ್ಕೆ ಅದು ಮುನ್ನುಡಿ ಇದು ಬರೀತಾ ಇದ್ದಾರೆ. ಅವರಿಗಿದು ಇವತ್ತು ಅರ್ಥ ಆಗ್ತಾ ಇಲ್ಲ. ಹೇಳಿದ್ರೆ ಯಾಕಂದ್ರೆ ರಾಜಕೀಯ ಅಮಲದ ತಲೆಗೇರಿ ಬಿಟ್ಟಿದೆ ಅದು, ಹೇಳಿದ್ರು ಅರ್ಥ ಆಗ್ತಾ ಇಲ್ಲ. ಹಿಂದುತ್ವ ಅಂದ್ರೆ ಬಿಜೆಪಿ ಮಾತ್ರ ಅಂತ ಹೇಳಿಕೊಂಡು ಬರೀ ಬಿಜೆಪಿನ ರಾಜಕೀಯ ಅಧಿಕಾರಕ್ಕೋಸ್ಕರ ತರುವುದಕ್ಕೋಸ್ಕರ ಏನೇನೋ ತಪ್ಪು ಸಂದೇಶಗಳನ್ನು ಹೇಳ್ತಾ ಇದ್ದಾರೆ.
ನಾಳೆ ಇದರಿಂದ ಏನಾದರೂ ಮನನೊಂದು ಅರ್ಧ ಹಿಂದೂ ಸಮಾಜ ಹೊರಗಡೆ ಹೋದ್ರೆ ಆವಾಗ ಹಿಂದೂ ಸಮಾಜ ನಾಶ ಆಗ್ತದೆ, ಆವಾಗ ಹಿಂದೂ ಸಮಾಜ ನಾಶ ಆಗ್ತದೆ.
ಖಂಡಿತ.
ಹಾಗಾಗಿ ಹಿಂದುತ್ವ ಅಂತ ಹೇಳಿ ಒಂದು ಸೀಮಿತ ಪರಿಕಲ್ಪನೆಯಲ್ಲಿ ಬಿಜೆಪಿಯನ್ನು ಅಧಿಕಾರಕ್ಕೆ ತರುವುದು ಮಾತ್ರ ಹಿಂದುತ್ವದ ಕೆಲಸ ಅಂತ ಹೇಳಿ ತಿಳ್ಕೊಂಡು ಏನಾದ್ರೂ ಹೊರಟ್ರೆ ಇದ್ರಷ್ಟು ದೊಡ್ಡ ಮೂರ್ಖತನ ಇನ್ನೊಂದಿಲ್ಲ. ಹಿಂದುತ್ವಕ್ಕೆ ಮಾಡುವಂತಹ ಅನ್ಯಾಯ ಇದರಷ್ಟು ದೊಡ್ಡ ಇನ್ನೊಂದು ಅನ್ಯಾಯ ಬೇರೆ ಯಾವುದೂ ಇಲ್ಲ. ಇದನ್ನು ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು
ಅಂದ್ರೆ ತಾವೊಬ್ರು ಹಿಂದುಳಿದ ವರ್ಗಕ್ಕೆ ಸೇರಿದವರು, ತಮ್ಮನ್ನ ಕೆಲಸಕ್ಕೆ ಉಪಯೋಗ ಮಾಡಿ ಟಿಕೆಟ್ಗೆ ಆಗುವಾಗ ದೂರ ಮಾಡ್ತಾ ಬಂತ, ಟಿಕೆಟ್ ಕೊಡಬಾರ್ದು ಅನ್ನೋ ಉದ್ದೇಶದಿಂದ ದೂರ ಮಾಡ್ತಾ ಬರ್ತಾರೆ.
ಖಂಡಿತ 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 ಸತ್ಯನಿಂದ ಏನೆಲ್ಲ ಕೆಲಸಗಳನ್ನು ಮಾಡಿಸ್ಲಿಕ್ಕೆ ಸಾಧ್ಯ ಎಲ್ಲವನ್ನು ಮಾಡಿಸಿಕೊಂಡಿದ್ದಾರೆ, ಎಲ್ಲವನ್ನು ಮಾಡಿಸಿಕೊಂಡಿದ್ದಾರೆ. ಹೋರಾಟಗಳು ನಾವು ಮಾಡಿರುವಂತಹ ಹೋರಾಟಗಳು ಅಂತಿಂತ ಹೋರಾಟಗಳಲ್ಲ, ಅಷ್ಟಿಷ್ಟು ಹೋರಾಟಗಳಲ್ಲ, ಒಂದಷ್ಟು ಹೋರಾಟಗಳು ನಾವು ಯಾವತ್ತೂ ಎಲ್ಲೂ ಹೇಳುವ ಹಾಗಿಲ್ಲ ಅಂತಹ ಹೋರಾಟಗಳನ್ನು ಮಾಡಿಕೊಂಡು ಬಂದಿದ್ದೇವೆ ನಾವು. ಆದ್ರೆ ಅಧಿಕಾರದ ಪ್ರಶ್ನೆ ಬಂದಾಗ ಹಿಂದುತ್ವ ಒಂದೇ ಮಾನದಂಡ ಅಲ್ಲ ಅಂತ ಹೇಳ್ತಾರೆ. ಹಿಂದುತ್ವದ ಭದ್ರ ನೆಲೆಕೋಟೆ ಅಂತ ಹೇಳ್ತಾರೆ, ಹಿಂದುತ್ವದ ಇದು ಆ ಪರೀಕ್ಷೆದ ಇದು ಕೇಂದ್ರ ಅಂತ ಹೇಳ್ತಾರೆ. ಅಧಿಕಾರದ ಪ್ರಶ್ನೆ ಬಂದಾಗ ಇಲ್ಲಿ ಹಿಂದುತ್ವ ಒಂದೇ ಮಾನದಂಡ ಅಲ್ಲ ಅಂತ ಹೇಳ್ತಾರೆ. ಬೇರೆ ಯಾವುದು ಮಾನದಂಡ ಅನ್ನೋದನ್ನು ಇವತ್ತಿನವರೆಗೆ ಸ್ಪಷ್ಟ ಮಾಡಿಲ್ಲ. ನಾನು ಕೇಳಿದ್ದೆ, ನಾನು ನೇರವಾಗಿ ಒಂದಷ್ಟು ಕೇಳಿದ್ದೇನೆ, ಯಾವುದು ಮಾನದಂಡ? ಹಣವು ಮಾನದಂಡವೋ ಇಲ್ಲಿ, ಜಾತಿ ಮಾನದಂಡವೋ, ಗುಲಾಮಗಿರಿ ಮಾನದಂಡವೋ, ಯಾವುದು ಮಾನದಂಡ? ಇಲ್ಲಿ ತನಕ ಸ್ಪಷ್ಟ ಮಾಡುವಂಥ ಕೆಲಸವನ್ನು ಸತ್ಯನಿಗೆ ಯಾಕೆ ವಿಧಾನಸಭೆಯ ಟಿಕೆಟ್ ನಿರಾಕರಣೆ ಆಯಿತು, ಯಾಕೆ ಜೆ ಡಿ ಎಸ್ ಇಂದ ಬಂದಂಥ ವ್ಯಕ್ತಿಗೆ ಟಿಕೆಟ್ ಕೊಡುವಂಥದ್ದು ಆಯಿತು, ಯಾವ ಮಾನದಂಡ ಅನ್ನುವಂಥದ್ದು ಇವತ್ತಿನ ತನಕ ನನಗೆ ಯಾರೂ ಸ್ಪಷ್ಟ ಮಾಡಿಲ್ಲ.
ಅಂದ್ರೆ ಸ್ಪಷ್ಟೀಕರಣ ಕೊಟ್ಟರೆ ತಾವೆಲ್ಲಾದ್ರೂ ಸೋಲ್ತೀರಿ ಅನ್ನೋ ಒಂದು ಭಯದಿಂದ ಅಂತ ಬಿಜೆಪಿಗೆ
ನಾನು ಸೋಲ್ತೇನೆ ಅಥವಾ ಅವರು ಸೋಲ್ತಾರಂತ ಹೇಳಿಯ ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಸ್ಪಷ್ಟೀಕರಣ ಇಲ್ಲ ಅವರ ಹತ್ರ, ಆ ನೈತಿಕತೆ ಇಲ್ಲ.
ಬಿಜೆಪಿಯವರು ಎಲ್ಲಾದ್ರೂ ಖಂಡಿತ
ಅದಕ್ಕೋಸ್ಕರ ಸತ್ಯ ಇವತ್ತು ಬೈತಾನೆ ಅಂತ ಹೇಳ್ತಾರೆ. ಸತ್ಯ ಎತ್ತಿರುವಂತಹ ಮೂಲಭೂತ ಪ್ರಶ್ನೆಗಳಿಗೆ ಉತ್ತರ ಯಾರ ಹತ್ತಿರವೂ ಇಲ್ಲ, ಯಾರ ಹತ್ತಿರವೂ ಇಲ್ಲ.
ಖಂಡಿತ.
ನಾಳೆ ರಾಷ್ಟ್ರೀಯ ಅಧ್ಯಕ್ಷರು ಬಂದು ಮುಂದೆ ಕೂತ್ಕೊಂಡು ನಾನು ಇದೇ ಪ್ರಶ್ನೆಯನ್ನು ಕೇಳ್ತೀನಿ, ಅಮಿತ್ ಶಾ ಅವರು ಬಂದು ಕೇಳಿಕೊಂಡು ಇದೇ ಪ್ರಶ್ನೆಯನ್ನು ಕೇಳ್ತೀನಿ, ಖಂಡಿತ ಅವರಲ್ಲೂ ಉತ್ತರ ಇಲ್ಲ ಇದಕ್ಕೆ ಅಂತ ಹೇಳಿಕೊಳ್ಳುವಂಥದ್ದು ನನಗೆ ವಿಶ್ವಾಸ ಇದೆ. ನನಗೆ
ಅಂದರೆ ಸತ್ಯಜಿತ್ ಅವರು ಕಾಂಗ್ರೆಸ್ಗೆ ಬೆಂಬಲವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಬಿ ಜೆ ಪಿಗೆ ಬೆಂಬಲ ಇಲ್ಲ. ಅಂದರೆ ಅವರು ನಿಜ ಹಿಂದುತ್ವವಾದಿ ಅಲ್ವಾ ಅನ್ನೋದು ಕೆಲವರೊಂದು ಕ್ವಶನ್ಸ್ ಕೇಳ್ತಿದ್ದಾರೆ. ಅದೇ ಕ್ವಶನ್ಸ್ ತಮ್ಮಲ್ಲಿಗೆ ಎತ್ತುತ್ತಿದ್ದೇನೆ.
ಸತ್ಯಜಿತ್ ಕಾಂಗ್ರೆಸ್ಗೆ ಇವತ್ತಿನ ತನಕ ಹೋಗಿಲ್ಲ, ಕಾಂಗ್ರೆಸ್ಸಿಗೆ ಇವತ್ತಿನ ತನಕ ತನ್ನ ಬೆಂಬಲ ಘೋಷಿಸಿಲ್ಲ, ಘೋಷಿಸಲಿಲ್ಲ. ನಾನು ಯಾವಾಗ ಇಷ್ಟೆಲ್ಲ ಹೋರಾಟ ಮಾಡಿಕೊಂಡು ಪಕ್ಷ ಜವಾಬ್ದಾರಿ ತಗೊಳ್ಬೇಕಿದ್ರು ನನಗೆ ಹಿಂದೂ ಹಿಂದುಳಿದ ವರ್ಗದ ಇದು ಕೊಟ್ಟರು.
ನೇರ ಪೇರೆಂಟ್ ಬಾಡಿಯಲ್ಲಿ ಕೊಟ್ಟಿಲ್ಲ, ಬೇರೆಯವರಿಗೆ ಮೇಲ್ಜಾತಿಯವರಿಗೆ ನೇರ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ ಸಂಘಟನೆಯಿಂದ. ಪಕ್ಷದಲ್ಲಿ ಜವಾಬ್ದಾರಿ ತಗೊಳ್ಬೇಕು, ದುಡಿಬೇಕು ಅನ್ನುವಂಥದ್ದು ಹೇಳಿಲ್ಲ. ನಂಗೆ ಕೊಡಬೇಕಿದ್ರೆ ಪಕ್ಷದಲ್ಲಿ ದುಡಿಬೇಕು, ಜವಾಬ್ದಾರಿ ತಗೊಳ್ಬೇಕು ಅನ್ನೋದನ್ನೇ ಮತ್ತೆ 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 ಒತ್ತಡ ಹಾಕಿಕೊಂಡು ಬಂದ್ರು ಕಳೆದ ಹದಿನೈದು ವರ್ಷದಿಂದ. ಆದ್ರೂ ತಗೊಂಡಾಗ ಮತ್ತೆ ಹಿಂದುಳಿದ ವರ್ಗ ಕಳಿಸ್ತಾರೆ. ಮತ್ತೆ ನನ್ನ ಜಾತಿಗೆ ತಳ್ಳುವಂತಹ ಕೆಲಸವನ್ನು ಬಿಜೆಪಿ ಮತ್ತು ಸಂಘವೇ ನನ್ನನ್ನು ಮಾಡಿತ್ತು ಈ ಜಾತಿಯ ಇದಕ್ಕೆ ಅಂತ ಹೇಳಿಬಿಟ್ರೆ. ಆದ್ರೆ ಇವತ್ತು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಸತ್ಯಜಿತ್ ಜಾತಿವಾದಿ ಅಲ್ಲ.
ಖಂಡಿತ
ನನ್ನ ಸಮಾಜವನ್ನು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಮೇಲೆತ್ತುವುದಕ್ಕೋಸ್ಕರ ಏನು ಕೆಲಸ ಬೇಕು ಆ ಕೆಲಸಕ್ಕೆ ಇವತ್ತು ನಾನು ಇಳಿದಿರುವಂತಹದ್ದು.
ಖಂಡಿತ.
ನನ್ನ ಸಮಾಜವನ್ನು ಮೇಲೆತ್ತಬೇಕಿದ್ರೆ ಈ ಸಮಾಜಕ್ಕೆ ಏನು ರಾಜಕೀಯ ಶಕ್ತಿ ಬೇಕು, ಅದಕ್ಕೋಸ್ಕರ ಇವತ್ತು ನಾನು ಸಮಾಜದ ವ್ಯಕ್ತಿಗಳಿಗೆ ಜೊತೆಯಲ್ಲಿ ನಿಂತುಕೊಂಡಿರೋದು ಬಿಟ್ಟರೆ ಯಾವುದೇ ಪಕ್ಷ ಅಲ್ಲ. ಎರಡೂ ಪಕ್ಷದಲ್ಲಿ ಸಮಾಜ ವ್ಯಕ್ತಿಗಳಿಗೆ ಅವಕಾಶ ಸಿಕ್ಕಿತ್ತು, ಎರಡೂ ಪಕ್ಷದಲ್ಲಿ ನನ್ನ ಸಮಾಜ ವ್ಯಕ್ತಿ ಯಾವ ಪಕ್ಷ ಅಂತ ಹೇಳಿ ನೋಡದೆ ಎಲ್ಲರಿಗೂ ನಾನು ಕೆಲಸ ಮಾಡಿದವನು ನಾನು. ಬೆಳ್ತಂಗಡಿಯಲ್ಲಿ ಯಾವತ್ತು ನನ್ನ ಸಮಾಜಕ್ಕೆ ಅನ್ಯಾಯ ಆಯ್ತು, ಅಪಮಾನ ಆಯ್ತು ಅನ್ನೋ ಕಾರಣಕ್ಕೋಸ್ಕರವೇ ಬೆಳ್ತಂಗಡಿ ನಾನು ಸಮಾಜದ ಪರವಾಗಿ, ಸಮಾಜದ ಒಂದು ಗೌರವ ರಕ್ಷಣೆಗೋಸ್ಕರ ನಾನು ಇಳಿದು ಬಿಟ್ಟರೆ ಯಾವುದೇ ಪಕ್ಷದ ಪರವಾಗಿ ಅಲ್ಲ, ಯಾವುದೇ ವ್ಯಕ್ತಿಯ ಪರವಾಗಿ ಅಲ್ಲ. ಹಾಗಾಗಿ ನಾನು ಕಾಂಗ್ರೆಸ್ ಪರವಾಗಿ ಹೋಗಲೇ ಇಲ್ಲ, ಕಾಂಗ್ರೆಸ್ ಪರವಾಗಿ ಮಾಡೋದಿಲ್ಲ. ಇದೇ ಇಲ್ಲಿ ಇವತ್ತು ಇವರ ವ್ಯವಸ್ಥೆಯ ವಿರುದ್ಧ ಸ್ವರ ಎತ್ತಿದ ಕೂಡಲೇ ಅವನನ್ನು ಕಾಂಗ್ರೆಸ್ ವ್ಯವಸ್ಥೆಯ ವಿರುದ್ಧ, ವ್ಯವಸ್ಥೆಯಲ್ಲಿರುವ ಸಮಸ್ಯೆಯ ವಿಚಾರದಲ್ಲಿ ಸ್ವರ ಎತ್ತಿದ ಕೂಡಲೇ ಅವನು ಹಿಂದೂ ವಿರೋಧಿ. ಬಿಜೆಪಿಯ ವ್ಯವಸ್ಥೆಯಲ್ಲಿ, ಸಂಘ ವ್ಯವಸ್ಥೆಯಲ್ಲಿ ಸಮಸ್ಯೆಗಳಿದೆ ಸರಿ ಮಾಡಿ ಅಂತ ನಾವು ಹೇಳಿದ ತಕ್ಷಣ ನಾವು ದೇಶದ್ರೋಹಿ, ನಾವು ನಾವು ಹಿಂದೂ ವಿರೋಧಿ, ನಾವು ನಾವು ಕಾಂಗ್ರೆಸ್, ನಾವು ಯಾರು ಇವರನ್ನು ಪ್ರಶ್ನೆ ಮಾಡಬಾರ್ದು, ಯಾರು ಮಾತನಾಡಬಾರ್ದು. ಅದಕ್ಕೆ ನಾನು ಹೇಳಿದೆ ಅದು ಗುಲಾಮತಿರಿ ಗುಲಾಮಗಿರಿ ಇದ್ದು ಇಲ್ಲಿಯ ಇದ ಮಾನದಂಡವು ಯಾವುದು, ಅದಕ್ಕೆ ನಾನು ಕೇಳಿರುವಂಥದ್ದು ಯಾವುದು ಮಾನದಂಡ ಅಂತ ಹೇಳಿಕೊಂಡು.
ಅಂದ್ರೆ ತಾವು ಈಗ ಬೆಂಬಲಾಗಿ ನಿಂತದ್ದು ಪದ್ಮರಾಜರಿಗೆ ಬೆಂಬಲಾಗಿ ನಿಂತಿದ್ರಿ, ಅದರ ಅರ್ಥ ಅಂದ್ರೆ ತಮ್ಮ ಒಂದು
ಬರೀ ಪದ್ಮರಾಜರವರಿಗೆಲ್ಲ ಸ್ಪಷ್ಟ ಮಾಡಿದ್ದೆ ನಾನು. ನಂದು ಮೂರು ಲೋಕಸಭಾ ಕ್ಷೇತ್ರ, ಆರ್ ಪದ್ಮರಾಜ ಆರ್ರವರು, ಕೋಟ ಶ್ರೀನಿವಾಸ ಪೂಜಾರಿ ಅವರು, ಗೀತಾ ಶಿವರಾಜ್ ಕುಮಾರ್ ಅವರು. ಧಾರ್ಮಿಕ ಕ್ಷೇತ್ರಗಳಲ್ಲಿ ಆಡಳಿತ ಮಂಡಳಿಯ ಅದರಲ್ಲಿ ಅಧಿಕಾರಗಳಿರ್ಬೋದು, ಸೊಸೈಟಿಗಳು ಸರ್ಕಾರ ಸಹಕಾರಿ ಕ್ಷೇತ್ರದ ಸೊಸೈಟಿಗಳಿದೆ ಅದರಲ್ಲಿ ಅಧಿಕಾರಗಳಿರ್ಬೋದು, ಸರ್ಕಾರದ್ದೇ ಬೇರೆ ಬೇರೆ ಇದೆ ಅದರಲ್ಲಿ ಅಧಿಕಾರಕ್ಕಿರ್ಬೋದು. ಆವಾಗ ಯಾಕೆ ಹಿಂದುಳಿದ ವರ್ಗದವರು ಬೇಡ? ಯಾಕೆ ಬೇಡ? ಹೋರಾಟ ಮಾಡಲಿಕ್ಕೆ ಬೇರೆ ಬೇರೆ ಇದೆ ಕೆಲಸಗಳಿಗೆ. ಬ್ರಹ್ಮಕಲಶೋತ್ಸವದಲ್ಲಿ ಚಪ್ಪರದಿಂದ ಹಿಡಿದು ಅಡಿಗೆಯಿಂದ ಬಡಿಸೋದ್ರಿಂದ ಹಿಡಿದು ಎಲ್ಲವನ್ನು ಪಾರ್ಕೆ ಇಂಥ ಎಲ್ಲವೂ ಯಾವುದು ಶ್ರಮ ವಹಿಸಿ ಮಾಡುವ ಕೆಲಸ ಇದೆ, ಅದಕ್ಕೆಲ್ಲದಕ್ಕೂ ಹಿಂದುಳಿದ ವರ್ಗಗಳು ಬೇಕು. ವೋಟ್ ಬ್ಯಾಂಕ್ ಆಗಿ ಕೂಡ ಹಿಂದುತ್ವ ಹೆಸರಿನಲ್ಲಿ ಇದೇ ಹಿಂದುಳಿದ ವರ್ಗವನ್ನು ಉಪಯೋಗ ಮಾಡಿಕೊಳ್ತೀರಿ. ಅಧಿಕಾರ ಕೊಡುವಾಗ ಏನು ಸಮಸ್ಯೆ ನಿಮ್ದು? ಅಧಿಕಾರ ಕೊಡಬೇಕಿದ್ರೆ ಏನು ಸಮಸ್ಯೆ ನಿಮ್ದು? ಯಾಕೆ ಇಲ್ಲಿ ಯೋಗ್ಯತೆ ಇರುವವರು ಇಲ್ವಾ? ಇಲ್ಲಿ ಯೋಗ್ಯತೆ ಇರುವವರಿಗೆ ಎಷ್ಟು ಜನರಿಗೆ ನೀವು ಅವಕಾಶ ಕೊಟ್ಟಿದ್ದೀರಿ? ಮೊನ್ನೆ ಮೊನ್ನೆ ಗೊತ್ತಾಯ್ತಲ್ಲ, ಕೇವಲ ಎಂಟು ವರ್ಷ ರಾಜಕೀಯಕ್ಕೆ ಬಂದು ಎಂಟು ವರ್ಷ ಆಗಬೇಕೆ ಸಂಸದನ ಸ್ಥಾನ ಕೊಡ್ತಾರೆ, ಸಂಸದನ ಸ್ಥಾನ ಕೊಡ್ತಾರೆ.
ಖಂಡಿತ.
ಮಾಜಿ ಸೈನಿಕ ಅನ್ನುವ ಒಂದೇ ಒಂದು ಇದನ್ನು ಬಿಟ್ಟರೆ ಬೇರೆ ಯಾವ ಯೋಗ್ಯತೆ ಆ ವ್ಯಕ್ತಿಗೆ ಇತ್ತು?
ಖಂಡಿತ.
ಆದರೆ ಹಿಂದುತ್ವ, ನಾನು ನನ್ನ ಜೀವನವನ್ನು ಪಣವಾಗಿಟ್ಟುಕೊಂಡು ಮೂವತ್ತೇಳು ವರ್ಷ ದುಡಿದಂತಹ ಕ್ಷೇತ್ರ, ಅದರ ರಕ್ಷಣೆಗೆ ನಾನು ಕಟಿಬದ್ಧ ಆಗಿದ್ದೇನೆ.
ಹ್ಮ್
ಸಂಘದ ಯಾವ ಪ್ರತಿಜ್ಞೆ ನಾನು ಪ್ರಥಮ ವರ್ಷದ ಓ ಟಿ ಸಿ ಮಾಡಬೇಕಿದ್ರೆ ನಾನು ಸ್ವೀಕಾರ ಮಾಡಿದ್ದೇನೆ. ನಾನು ಆ ಪ್ರತಿಜ್ಞೆಯನ್ನು ಇವತ್ತು ಪ್ರತಿನಿತ್ಯ ದೇವರ ಮುಂದೆ ಕೂತುಕೊಂಡು ನೆನಪು ಮಾಡಿಕೊಂಡು ಈ ದೇಶದ, ಧರ್ಮದ, ಸಮಾಜದ ರಕ್ಷಣೆಗೋಸ್ಕರ ನನ್ನ ನಾನು ಮುಡಿಪಾಗಿಟ್ಟಿದ್ದೇನೆ. ನಂಗೆ ಗೊತ್ತಿದೆ ಹಿಂದುತ್ವ ರಕ್ಷಣೆಗೆ ಏನಾಗಬೇಕು, ಈ ದೇಶದ ಧರ್ಮದ ರಕ್ಷಣೆಗೆ ಏನಾಗಬೇಕು ಅಂತ ಹೇಳಿಕೊಂಡು ಇವತ್ತಿವರು ಬರೀ ರಾಜಕೀಯ ಅಧಿಕಾರಕ್ಕೋಸ್ಕರ, ಸ್ವಾರ್ಥಕ್ಕೋಸ್ಕರ ಹಿಂದುತ್ವವನ್ನು ದುರುಪಯೋಗ ಮಾಡಿಕೊಳ್ತಾ ಇದ್ದಾರೆ ಬಿಟ್ಟರೆ ಹಿಂದುತ್ವದ, ದೇಶದ, ಸಮಾಜದ ರಕ್ಷಣೆಗೋಸ್ಕರ ಇವರು ಕಟಿಬದ್ಧ ಆಗಿಲ್ಲ. ಅದರ ರಕ್ಷಣೆ ಆಗಬೇಕಿದ್ರೆ ಬಾಹ್ಯ ಆಕ್ರಮಣ ಒಂದು ಇಲ್ಲ ಅಂತ ಹೇಳೋದಿಲ್ಲ. ಅದಕ್ಕೆ ಒಳಗೆ ದೊಡ್ಡ ಸಮಸ್ಯೆ ಇವತ್ತು ಒಳಗಿನ ಸಮಸ್ಯೆ ಆಗಿದೆ. ಒಳಗಿನ ಸಮಸ್ಯೆಯೇ ಅವತ್ತು ಈ ದೇಶವನ್ನು, ಹಿಂದುತ್ವವನ್ನು ನಾಶ ಮಾಡಿರುವಂಥದ್ದು. ಈ ಒಳಗಿನ ಸಮಸ್ಯೆ ನಿವಾರಣೆ ಮಾಡದೆ ಹೊರಗಿನದನ್ನೇ ತೋರಿಸಿಕೊಂಡು ಜನರನ್ನು ಅದರ ವಿರುದ್ಧ ಎತ್ತಿಕಟ್ಟಿಕೊಂಡು ಒಂದು ಮಾತಿದೆ ಇಂಗ್ಲಿಷಲ್ಲಿ, you can fool some people for all the time,
okay. Hmm
you can fool all the people for some time, but you cannot fool all the people for all the time ಅಂತ ಹೇಳಿಕೊಂಡು ಒಂದಷ್ಟು ಜನರನ್ನು ಎಲ್ಲ ಕಾಲಕ್ಕೂ ನೀವು ಮೋಸ ಮಾಡಿಕೊಂಡು ಹೋಗಬಹುದು, ಎಲ್ಲ ಜನರನ್ನು ಒಂದಷ್ಟು ಕಾಲಕ್ಕೆ ಮೋಸ ಮಾಡಬಹುದು, ಆದರೆ ಎಲ್ಲರನ್ನು ಎಲ್ಲ ಕಾಲಕ್ಕೂ ಮೋಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿಕೊಂಡು ಇವತ್ತು ಅದೇ ಪ್ರಯತ್ನ ಇವ್ರದ್ದು ಆಗ್ತಾ ಇರುವಂಥದ್ದು. ಅದಕ್ಕೆ ಹೇಳ್ತಾ ಇದ್ದೀನಿ, ಎಲ್ಲ ಜನರನ್ನು ಎಲ್ಲ ಕಾಲಕ್ಕೂ ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಿ ಜೆ ಪಿಯಲ್ಲಿದ್ದವರು ಮಾತ್ರ ಹಿಂದೂಗಳು, ಬಿ ಜೆ ಪಿಯ ಯೋಚನೆ ವಿರುದ್ಧ ಮಾತನಾಡೋ ಎಲ್ಲರೂ ಅವರು ಮುಸಲ್ಮಾನರು ಅಂತ ಹೇಳುವಂತಹ ಯೋಚನೆಗಳಿಗೇನಿದೆ ಅದೇ ಈ ಸಮಾಜವನ್ನು ಅವತ್ತು ನಾಶ ಮಾಡಿದ್ದು. ಜಾತಿಯ ವ್ಯವಸ್ಥೆಯೇ ಈ ದೇಶವನ್ನು ಅವತ್ತು ನಾಶ ಮಾಡಿರುವಂಥದ್ದು. ಜಾತಿಯ ಒಳಜಗಳಗಳೇ ಈ ದೇಶವನ್ನು ಅವತ್ತು ನಾಶ ಮಾಡಿರುವಂಥದ್ದು. ಸ್ಪೃಶ್ಯ ಅಸ್ಪೃಶ್ಯ, ಮೇಲು ಕೀಳು ಅನ್ನುವಂಥದ್ದು ಏನಿದೆ ಈ ಸಮಾಜವನ್ನು ಒಂದಷ್ಟು ಭಾಗವನ್ನು ತುಳಿದಿಟ್ಟಿರುವಂಥದ್ದು ಅವತ್ತು ಅದೇ ಈ ಸಮಾಜವನ್ನು ನಾಶ ಮಾಡಿರುವಂಥದ್ದು. ನೀವೇನು ಕೇರಳದ ಉದಾಹರಣೆ ಕೊಡ್ತೀರಿ, ಹಿಂದೂ ಸಮಾಜ ಜಾತಿಯ ಹೆಸರಲ್ಲಿ ವಿಭಜನೆ ಆದದ್ರಿಂದ ಕಾಶ್ಮೀರದ ಉದಾಹರಣೆ ಕೊಡ್ತೀರಿ. ಆ ಎರಡು ಉದಾಹರಣೆಯಲ್ಲಿ ನಾನು ತಿಳ್ಕೊಳ್ಳೋದಕ್ಕಿಂತಲೂ ನೀವು ಇವತ್ತು ಹಿಂದುತ್ವದ ರಕ್ಷಕರು ಅಂತ ಹೇಳಿಕೊಂಡು ಹೇಳುವವರು ತಿಳ್ಕೊಳ್ಳುವಂಥದ್ದು ಬಹಳಷ್ಟು ಇದೆ. ಆ ಹೆಸರಲ್ಲಿ ಸಮಾಜವನ್ನು ಮೋಸ ಮಾಡಲಿಕ್ಕೆ ಮತ್ತೆ ವಂಚನೆ ಮಾಡ್ಲಿಕ್ಕೆ ಬರಬೇಡಿ ಅಂತ ಹೇಳ್ತೇನೆ ನಾನು. ಯಾಕೆ ಕೇರಳದಲ್ಲಿ ಇವತ್ತು ಹಿಂದುತ್ವ ಬರಲಿತಾ ಇಲ್ಲ? ಯಾವ ಜಾತಿ ಜಗಳಗಳು ಹಿಂದುತ್ವವನ್ನು ನಾಶ ಮಾಡಿರುವಂಥದ್ದು?
ಅಂದ್ರೆ ಇಲ್ಲಿ ಒಳಗೆ
ಮೇಲ್ಜಾತಿಯವರು ರಸ್ತೆಯಲ್ಲಿ ನಡೀಬೇಕಿದ್ರೆ ಕೆಳಜಾತಿಯವರು ರಸ್ತೆ ಬಿಟ್ಟು ಇಪ್ಪತ್ತು ಫೀಟ್, ಐವತ್ತು ಫೀಟ್, ಅರವತ್ತು ಫೀಟ್ ದೂರದಲ್ಲಿ ನಿಂತ್ಕೊಳ್ಬೇಕು. ದೇವಸ್ಥಾನದ ಎದುರುಗಡೆ ಬಾಗಿಲಿನ ದ್ವಾರದ ಮುಂದುಗಡೆ ರಸ್ತೆಯಲ್ಲಿ ನಡೆದಾಡ್ಲಿಕ್ಕೆ ಅವಕಾಶ ಇಲ್ಲ. ತಾಯಿ ಮಗುವಿಗೆ ಹಾಲುಡಿಸಬೇಕಿದ್ರೆ ತೆರಿಗೆಯನ್ನು ಕಟ್ಟಬೇಕು. ಹಿಂದುಳಿದ ವರ್ಗದವರು, ದಲಿತ ಸಮಾಜದ ಬಂಧುಗಳು, ತಾಯಂದ್ರು ಮೇಲ್ಜಾತಿಯವರ ಮುಂದೆ ಮೈ ಮುಚ್ಚಿಕೊಂಡು ನಡೆದಾಡ್ಲಿಕ್ಕೂ ಇಲ್ಲ, ಸೊಂಟದ ಮೇಲೆ ಮೈಯನ್ನು ಮುಚ್ಚಿಕೊಳ್ಳಿಕ್ಕೆ ಅವಕಾಶ ಇಲ್ಲ. ಇದು ಹಿಂದುತ್ವವನ್ನು ನಾಶ ಮಾಡಿರುವಂಥದ್ದು, ಇದು ಹಿಂದುತ್ವವನ್ನು ನಾಶ ಮಾಡಿರುವಂಥದ್ದು. ಅದರಿಂದ ರೋಸಿದ ಜನತೆ, ಅದರಿಂದ ವಿರುದ್ಧ ಇದ್ದಂಥ ಜನತೆ ಬದುಕುವುದಕ್ಕೋಸ್ಕರ, ಮನುಷ್ಯರಾಗಿ ಬದುಕುವುದಕ್ಕೋಸ್ಕರ ಬದುಕ್ತಾ ಇದ್ರು. ಪ್ರಾಣಿಗಳಿಗಿಂತ ಕೆಳಗಿನ ಸ್ಥಿತಿಯಲ್ಲಿ ಬದುಕ್ತಾ ಇದ್ರು. ಮನುಷ್ಯರಾಗಿ ಬದುಕುವುದಕ್ಕೋಸ್ಕರ ಒಂದಷ್ಟು ಜನ ಅವತ್ತು ಮತಾಂತರ ಆದರು. ಅಕಸ್ಮಾತ್ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಅವತ್ತಿನ ದಿವಸ ಇಲ್ಲಿ ಬರದೇ ಇರ್ತಿದ್ರೆ, ಹಿಂದುಳಿದ ವರ್ಗದವರಿಗೋಸ್ಕರವೇ ಶೂದ್ರನ ಹೆಸರಿನಲ್ಲಿ, ಶೂದ್ರ ಶಿವನ ಹೆಸರಿನಲ್ಲಿ ಈಶ್ವರನನ್ನು ಪ್ರತಿಷ್ಠಾಪನೆ ಮಾಡಿ ದೇವಸ್ಥಾನ ಕಟ್ಟದೇ ಇರ್ತಿದ್ರೆ, ಅವರಿಗೂ ಪೂಜೆ ಅವಕಾಶವನ್ನು ಮಾಡಿಕೊಡದೇ ಇರ್ತಿದ್ರೆ, ಚಳವಳಿಯನ್ನು ರೂಪಿಸಿಕೊಂಡು ದೇವಸ್ಥಾನದ ಎದುರಿನ ರಸ್ತೆಯಲ್ಲಿ ನಡೀಲಿಕ್ಕೆ ಅವಕಾಶವನ್ನು ಗಿಟ್ಟಿಸಿಕೊಳ್ತಾ ಇದ್ರೆ, ಶಾಲೆಗಳನ್ನು ಕಟ್ಟಿ ಎಲ್ಲರಿಗೂ ಶಿಕ್ಷಣದ ಅವಕಾಶವನ್ನು ನೀಡದೇ ಇರ್ತಿದ್ರೆ, ಕೇರಳ ನೂರಕ್ಕೆ ನೂರ ಇವತ್ತು ಮುಸಲ್ಮಾನರು ಕ್ರೈಸ್ತರಾಗಿ ಪರಿವರ್ತನೆ ಆಗ್ತಾ ಇತ್ತು ಪರಿವರ್ತನೆ ಆಗ್ತಾ ಇತ್ತು.
ಖಂಡಿತ ಖಂಡಿತ
ಈ ರೀತಿ ಉಳಿಸಿದವರು. ಹೇಗೆ ಉಳಿತು ಅಂತ ಕೇಳಿದ್ರೆ, ಹಿಂದುಳಿದ ವರ್ಗದ ಬಂಧುಗಳಿಗೆ, ದಲಿತ ವರ್ಗದ ಬಂಧುಗಳಿಗೆ ಯಾವಾಗ ನ್ಯಾಯ ಸಿಕ್ಕಿತು, ಸ್ವಾಭಿಮಾನದಿಂದ ಬದುಕಲಿಕ್ಕೆ ಅವಕಾಶ ಆಯಿತು, ಗೌರವವನ್ನು ಉಳಿಸಿಕೊಂಡು ಶಿಕ್ಷಣವನ್ನು ಪಡೆದುಕೊಂಡು ಒಂದಷ್ಟು ದುಡಿದುಕೊಂಡು ವ್ಯವಹಾರವನ್ನು ಮಾಡಿಕೊಂಡು ಆರ್ಥಿಕವಾಗಿ ಬಲಾಢ್ಯತೆಯನ್ನು ಪಡ್ಕೊಂಡು ಬದುಕಲಿಕ್ಕೆ ಅವಕಾಶ ಆಯಿತು. ಏನು ಹೇಳಿ, ಶೈಕ್ಷಣಿಕ ಸಬಲತೆ, ಆರ್ಥಿಕ ಸಬಲತೆ, ಒಂದಷ್ಟು ಸಮಾನತೆ ಪೂರ್ತಿ ಅಲ್ಲದಿದ್ದರೂ ಮತ್ತೊಂದು ಸ್ವಾಭಿಮಾನ.
ಖಂಡಿತ
ಮನುಷ್ಯ ಬದುಕುವುದು ಸ್ವಾಭಿಮಾನಕ್ಕೋಸ್ಕರ.
ಖಂಡಿತ
ಆ ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಳ್ಳುವುದು ಹೇಗೆ ಅಂತ ಹೇಳಿಕೊಂಡು ಗುರುಗಳು ಕಲಿಸಿಕೊಟ್ರು. ಮೇಲ್ಜಾತಿಯವರ ವಿರುದ್ಧ ಕೆಳಜಾತಿಯವರನ್ನು ಸಂಘಟನೆ ಮಾಡಿರುವುದಲ್ಲ, ಕೆಳಜಾತಿಯವರು ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಳ್ಳುವುದಕ್ಕೋಸ್ಕರ ಸಂಘಟನೆಯವರಿಗೆ ಕಲಿಸಿಕೊಟ್ಟು, ಸಂಘಟಿತರಾಗಿ ಬದುಕುವುದನ್ನು ಕಲಿಸಿಕೊಟ್ಟರು, ಶಿಕ್ಷಣವನ್ನು ಕಟ್ಟಿಕೊಟ್ಟು ಅವರಿಗೊಂದು ಬದುಕಿಗೆ ದಾರಿಯನ್ನು ಕಲಿಸಿಕೊಟ್ರು. ಹಾಗಾಗಿ ಹಿಂದೂ ಸಮಾಜ ಕೇರಳದಲ್ಲಿ ಉಳಿಯಿತು. ಇವತ್ತು ಇಲ್ಲಿ ಮತ್ತೆ ನೀವು ಕೈ ಹಾಕ್ಲಿಕ್ಕೆ ಹೋಗಿರುವಂಥದ್ದು, ಮತ್ತೆ ಮಾಡ್ತಾ ಇರುವಂಥದ್ದು ಹಿಂದುತ್ವ ಹೆಸರಿನಲ್ಲಿ ಮೇಲ್ಜಾತಿಯ ಒಂದಷ್ಟು ಜವತ್ತಿಗಳಿಗೆ ಎಲ್ಲಾ ಸವಲತ್ತು ಸೌಲಭ್ಯಗಳನ್ನು ಕಟ್ಟಿಕೊಟ್ಟು ಸರ್ಕಾರದ ಎಲ್ಲಾ ರಕ್ಷಣೆಯನ್ನು, ಎಲ್ಲಾ ವ್ಯವಸ್ಥೆಯನ್ನು ಅವರಿಗೆ ಮೀಸಲಾಗಿಡುವಂಥ ಕೆಲಸವನ್ನು ಮಾಡಿಕೊಟ್ಟು ಹಿಂದುಳಿದ ವರ್ಗದವರು ಮತ್ತೆ ತುಳಿಯುವಂಥ ಕೆಲಸ ಏನಾಗ್ತಾ ಇದೆ, ಇದು ಹಿಂದುತ್ವವನ್ನು ರಕ್ಷಿಸುವುದಲ್ಲ, ಇದು ಹಿಂದುತ್ವವನ್ನು ನಾಶ ಮಾಡುವಂಥದ್ದು. ಇವತ್ತು ನಾವು ಹೊರಟಿರುವಂಥದ್ದು ಮತ್ತೆ ಅದೇ ತುಳಿತಕ್ಕೆ ಒಳಗಾದಂತಹ ಹಿಂದುಳಿದ ವರ್ಗಗಳಿಗೆ ಯಾವ ಇವತ್ತಿನ ಶಿಕ್ಷಣ ಇದೆ, ಶಿಕ್ಷಣದ ಮಟ್ಟ ಇವತ್ತು ಡಿಗ್ರಿಯಲ್ಲಿ ನಿಂತಿಲ್ಲ, ಡಾಕ್ಟರ್ ಇಂಜಿನಿಯರ್ಲೂ ನಿಂತಿಲ್ಲ. ಇಂಜಿನಿಯರ್ ಆದವನು ಅವನು ಎಂ ಟೆಕ್ ಮಾಡಬೇಕು, ಡಾಕ್ಟರ್ ಆದವನು ಸ್ಪೆಷಲಿಸ್ಟ್, ಸೂಪರ್ ಸ್ಪೆಷಲಿಸ್ಟ್ ಅಥವಾ ಅವನು ಎಂ ಡಿ ಇದನ್ನು ಪದವಿ ಇದನ್ನು ಮಾಡಬೇಕು. I A S, I P S, I F S ಆಫೀಸರ್ಗಳ ಅಧಿಕಾರಿಗಳು ಇವತ್ತು K S, K P S ಕೂಡ ಇವತ್ತು ಹೋಗ್ತಾ ಬಂದಿದೆ. ನೇರವಾಗಿ ಅಲ್ಲಿಂದ ಬರ ಹಿಂದೆ ಒಬ್ಬ ಎಸ್ ಐ ಆಗಿ ಬಂದವನು ಎಸ್ ಪಿ ಆಗೋ ತನಕ ಅವಕಾಶ ಇತ್ತು. ಇವತ್ತು ಈ ಅವಕಾಶಗಳು ಕಡಿಮೆ ಆಗ್ತಾ ಇದೆ. ಆ ಅವಕಾಶದಿಂದ ವಿದ್ಯಾಭ್ಯಾಸದ ಆ ಹುದ್ದೆಗೆ ಬರ್ತಾ ಇದ್ದಾರೆ. ಎಷ್ಟು ಜನ ಇದ್ದಾರೆ ಹಿಂದುಳಿದ ವರ್ಗದವರು?
ಖಂಡಿತ ಕಡಿಮೆ.
ಅವರನ್ನು ಆ ಹುದ್ದೆಗೆ ತರುವಂತ ಪ್ರಯತ್ನಗಳು ಏನಾದರೂ ನಡೀತಾ ಇದೆಯಾ ಸರ್ಕಾರದ ವ್ಯವಸ್ಥೆಯಲ್ಲಿ? ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಸಾಮಾಜಿಕ ನ್ಯಾಯ ಎಲ್ಲಿದೆ ಇವತ್ತು? ಕೆಳಜಾತಿಯವರನ್ನು ರಕ್ಷಣೆಗೋಸ್ಕರ ಸರ್ಕಾರ ಅವತ್ತು ಮಾಡಿಟ್ಟಂತಹ ಮೀಸಲಾತಿಗಳು ಯಾವುದು, ಅದನ್ನೂ ಇವತ್ತು ಕಿತ್ಕೊಳ್ಳಿಕ್ಕೆ ಮೇಲ್ಜಾತಿಗಳು ರಣಹದ್ದುಗಳ ಹಾಗೆ ಬರ್ತಾ ಇದೆ, ರಣಹದ್ದುಗಳ ಹಾಗೆ. ಇದರಿಂದ ಕೆಳ ಸಮಾಜ ಉಳಿಸುವಂತ ಕೆಲಸಕ್ಕೆ ಯಾರಾದ್ರೂ ನಿಂತಿದ್ದಾರಾ? ಹಿಂದುತ್ವ ರಕ್ಷಕರಾದವರು, ನಾನು ಅದೇ ಹೇಳಿದೆ, ನಾನು ಹಿಂದುತ್ವ ಒಳಗಡೆ ಈ ಸಮಾಜಗಳಿಗೆ ನ್ಯಾಯ ಒದಗಿಸಿಕೊಡಿ ನೀವು. ಹಿಂದುತ್ವ ರಕ್ಷಣೆ ಆಗಬೇಕಿದ್ರೆ ಹಿಂದುತ್ವದ ಒಳಗಡೆ ಹಿಂದುಳಿದ ವರ್ಗಗಳಿಗೆ ನ್ಯಾಯ ಒದಗಿಸಿಕೊಡುವಂತ ಕೆಲಸವನ್ನು ಮಾಡಿ ನೀವು, ಮೇಲೆತ್ತುವಂತ ಕೆಲಸವನ್ನು ಮಾಡಿ ನೀವು ಹಿಂದುತ್ವ ರಕ್ಷಕರಾದ್ರೆ. ಹಿಂದುತ್ವ ಉಳಿಬೇಕಿದ್ರೆ ಈ ಕೆಲಸ ಆಗಬೇಕಾಗಿದೆ. ಸತ್ಯಜಿತ್ ಇವತ್ತು ಹಿಂದುತ್ವದ ರಕ್ಷಣೆಗೋಸ್ಕರ ಹಿಂದುಳಿದ ವರ್ಗಗಳಿಗೆ ಶಕ್ತಿಯನ್ನು ತುಂಬಿಸುವಂತ ಕೆಲಸಕ್ಕೆ ಕೈ ಹಾಕ್ಲಿಕ್ಕೆ ಹೊರಟಿರೋದು ಬಿಟ್ಟರೆ ಹಿಂದುತ್ವದ ವಿರುದ್ಧ ಅಲ್ಲ.